ಎಲ್ರಿಗೂ ನಮಸ್ಕಾರ. ನಮಗೆ ಈಗ ಟೈಮ್ ಬಂದು 11 ಗಂಟೆ. ನಾವು 9 ಗಂಟೆಗೆ ಈ ಪ್ಲಾಟ್ ಬಂದಿದ್ವಿ. ಇವರು ಬೆಳಗ್ಗೆ 8 ಗಂಟೆಗೆ ಈ ಕಾಯಿ ಕೀಳೋ ಸ್ಟಾರ್ಟ್ ಮಾಡಿದರು. ನಮಗೆ ಕೆಲವು ರೈತರು ಚಿಕ್ಕಬಳ್ಳಾಪುರದ ಡಿಸ್ಟಿಕ್ ರೈತರೆಲ್ಲ ಫೋನ್ ಮಾಡಿದ್ರು, ಅಣ್ಣ ನೀವು ಕಾಲ್ನಾಯಕನಲ್ಲಿ ಆನಂದ್ ಅಣ್ಣ ಅಂತ ಇದ್ರಲ್ಲ, ಆನಂದ್ ಅಣ್ಣ ತಮ್ಮನ ಕೈಯಲ್ಲಿ ಅವ್ರ ಅಣ್ಣನ ಕೈಯಲ್ಲಿ ಹೇಳಿದ್ರಿ, ಆನಂದ್ ಅಣ್ಣ ಕಾಣಿಸಲ್ಲ ಅಂತ ತುಂಬ ರೈತರು ಕೇಳಿದಾಗ ಅವರ ರೈತರ ಬೇಡಿಕೆ ಮೇರೆಗೆ ನಾವು ಆನಂದ್ ಅಣ್ಣನೇ, ಯಾಕಂದರೆ ಇವರು ಎಲ್ಲ ಕಡೆ ನಿಂತ್ಕೊಂಡು ಮಾತಾಡಲ್ಲ, ಅವ್ರು ಸ್ವಲ್ಪ ನಮ್ಮ ತಮ್ಮನ ಕೈ ಮಾತಾಡ್ಸಿ ಮುಂಜೆ ಅಂತ ಇಲ್ಲ ಅಣ್ಣ ನೀವು ಮಾತಾಡಲೇಬೇಕು, ಯಾಕಂದರೆ ನೀವು ನೀಟಾಗಿ ಹೇಳ್ತೀರಾ, ರೈತರಿಗೆ ನಿಮ್ಮಂಥವ್ರ ಮಾಹಿತಿ ಚೆನ್ನಾಗಿರುತ್ತೆ ಅಂತೇಳಿ ನಾವು ಆನಂದ್ ಅಣ್ಣನವರ ಕಡೆಯಿಂದನೇ ಮಾತಾಡಿಸ್ತಾ ಇದ್ರಿ. ನಮಸ್ಕಾರ. ನಮಸ್ಕಾರ ಆನಂದಣ್ಣರೇ. ಇವಾಗ ನಮ್ಮ ರೈತರ ಬಾಯಿಂದನೇ ಈ ಡಾಕ್ಟರ್ ಗ್ರೀನ್ ಕುಕುಮರ್ ಬಗ್ಗೆ ಇದು ಯಾವ ಥರ ನಾಟಿ ಮಾಡಿದ್ರು, ಇದು ಯಾವ ಥರ ಮಾಡಿದ್ದಾರೆ, ಆ್ಯಕ್ಚುಲಿ ಇದನ್ನು ಸ್ವಲ್ಪ ಅವ್ರು ಕುಡಿಯೋ ಗೊಬ್ಬರ ಏನು ಕೊಡಲಿಲ್ಲ, ಮಾಮೂಲಿಯಾಗಿ ಮಾಡಿದ್ರು.
ನಮಸ್ಕಾರ.
ನೆಕ್ಸ್ಟ್ ಇನ್ನೊಂದು ಪ್ರಾಡಕ್ಟ್ ತುಂಬ ಚೆನ್ನಾಗಿ ಮಾಡ್ತಾರೆ, ಇದರಲ್ಲೂ ಇಷ್ಟು ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಯಾವ ಥರ ಮಾಡಿದ್ರು, ಇದು ಮಾರ್ಕೆಟಿಂಗ್ ಯಾವ ಥರ ಇದೆ, ನಮ್ಮ ಆನಂದಣ್ಣ ಬಾಯಲ್ಲಿ ಕೇಳೋಣ. ನಮಸ್ಕಾರ ಅಣ್ಣ.
ನಮಸ್ತೆ.
ನೀವು ನಮ್ಮ ರೈತರು ಕೇಳ್ತಾ ಇದ್ರು ಆನಂದಣ್ಣ ಮಾತಾಡಿಸಲ್ಲ ನೀವು ಅಂತೇಳಿ, ಅದಕ್ಕೆ ನಿಮ್ಗೆ ರಿಕ್ವೆಸ್ಟ್ ಮಾಡಿ ನಿಮ್ಮ ಕೈ ಮಾತಾಡಿಸ್ತಾರೆ. ನೀವೇ ಮಾರ್ಕೆಟಿಂಗ್ ಬಗ್ಗೆ ಇದ್ರ ಕ್ವಾಲಿಟಿ ಬಗ್ಗೆ ಸ್ವಲ್ಪ ಹೇಳ್ರಿ ಸರ್.
ಕ್ವಾಲಿಟಿ ಬಗ್ಗೆ ಏನು ಮಾತಾಡೋ ಅಂಥದ್ದೇ ಇಲ್ಲ ಯಾರೂ.
Okay sir.
ಇದಕ್ಕೆ ಫಸ್ಟು ಪಲ್ವೆ ಮಾಡಿದ್ರಿ, ಅದಕ್ಕಿಂತಲೂ ಚೆನ್ನಾಗಿ ಬಂದಿದೆ ಇದು.
ಹಾಂ,
ಹೋದ ವರ್ಷ ಜನವರಿ ಲಾಂಚ್ ಮಾಡಿದಾಗ ಫಸ್ಟು ನಾವೇ ಮಾಡಿದ್ದು, ಆಗಲೂ ಚೆನ್ನಾಗಿ ಬಂದಿತ್ತು.
ಇದ್ರ ನೇಮು? ಹ್ಞೂ, ಓಕೆ
ಮತ್ತೆ ಅದೇ ಇದರಲ್ಲಿ ಫೆಬ್ರವರಿಯಲ್ಲಿ ಮತ್ತೆ ನಾಟಿ ಮಾಡಿದ್ರಿ.
ಓಕೆ,
ನಾಟಿ ಮಾಡಿದಾಗ ಅದು ಒಳ್ಳೆ ಕ್ವಾಲಿಟಿನೇ ಬಂದಿತ್ತು.
ಹ್ಞೂ,
ಈಗ ಮತ್ತೆ ಇದು ನಾಲ್ಕನೇ ಬ್ಯಾಚ್ ನಾನು ಮಾಡ್ತಾ ಇರೋದು.
ಓಕೆ ಓಕೆ ಓಕೆ, ಹ್ಞೂ,
ಟ್ರಯಲ್ ಸೇರಿ ನಾಲ್ಕನೇ ಬ್ಯಾಚು. ನಾಲ್ಕನೇ ಬ್ಯಾಚಲ್ಲಿ ಇಳುವರಿ ಆಗಲಿ ತೋಟ ಆಗಲಿ ಯಾವುದೇ ರೀತಿ ಕಂಪ್ಲೇಂಟ್ ಇಲ್ಲ ನಮ್ಗೆ, ಇದುವರೆಗೂ ಕಂಡು ಬಂದಿಲ್ಲ. ನಾಲ್ಕನೇ ಬ್ಯಾಚ್ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ತಿಳಿತೈತೆ. ಅಂಥದ್ರಲ್ಲಿ ಇದ್ರಲ್ಲಿ ಕಂಪ್ಲೇಂಟ್ ಏನಿಲ್ಲ. ಮಾರ್ಕೆಟಲ್ಲಿ ಹೋದ್ರು ಇರೋ ಲಾಂಗ್ಗೆ ಗ್ರೀನಿಶ್ ಇರೋದಕ್ಕೆ ಯಾವುದೇ ಮಾಲ್ ಆಗಲಿ ಏನೇ ಆಗಲಿ ಏನು ಸಮಸ್ಯೆ ಇಲ್ಲ ಇದುವರೆಗೂ. ಇದಕ್ಕೆ ತಿಪ್ಪೆ ಗೊಬ್ಬರ ಕೊಟ್ಟಿಲ್ಲ, ಸ್ವಲ್ಪ ಅರ್ಜೆಂಟ್ ಮಾಡಬೇಕು ಅಂತೇಳಿ 1 ಎಕರೆ ಮಾತ್ರ ಮಾಡಿದೆ.
ಓಕೆ
ಈಗ ತಿಪ್ಪೆ ಗೊಬ್ಬರ ಕೊಟ್ಟು 2 ಎಕರೆ ರೆಡಿ ಮಾಡಿದ್ದೀನಿ.
ಸರ್,
ಮಾರ್ಕೆಟಲ್ಲಂತೂ ನೀನು ತಗೊಂಡೋಗಿದ್ರೆ ಕಾಯಿ ಪ್ರತಿಯೊಬ್ಬರು ಕೇಳ್ತಾರೆ. ಮಾಲ್ಗೆ ಒಂದ್ಸರಿ ಕೊಟ್ಮೇಲೆ ಮತ್ತೆ ನಮ್ಮ ಕಾಯಿ ಇರೋವರೆಗೂ ಅವರೇ ತಗೊಂತಾರೆ.
okay okay
ಅಷ್ಟು ಚೆನ್ನಾಗಿದೆ, ಸೇಲ್ಸು ಇದೆ, ಎಲ್ಲ ರೀತಿಯಲ್ಲಿ ಇದೆ, ಇಳುವರಿನೂ ಚೆನ್ನಾಗಿ ಬರ್ತದೆ. ರೈತನಿಗೆ ಮೇನ್ ಬೇಕಾಗಿರೋದು ಬೆಳೆ ಚೆನ್ನಾಗಾಗಬೇಕು, ಔಷಧಿ ಕಡಿಮೆ ಕೇಳಬೇಕು, ಮತ್ತು ಇಳುವರಿ ಬರಬೇಕು. ಮಾರ್ಕೆಟಲ್ಲಿ ಸೇಲ್ ಆದಾಗೆ ನಮಗೆ ಅದಕ್ಕೆ ಬೆಲೆ ಇರೋದು, ಇಲ್ಲ ಅಂದ್ರೆ ನಮಗೆ ಬೆಲೆ ಇಲ್ಲ.
okay okay sir.
ಎಲ್ಲದರಲ್ಲಿ ಫಸ್ಟ್ ಕ್ವಾಲಿಟಿಯಲ್ಲೇ ಐತೆ, ಕಡಿಮೆ ಏನಿಲ್ಲ. ಇವು ಕೈಯಲ್ಲಿ ಏನು ಹಿಡಿದಿದ್ರು ತೋಟದಲ್ಲಿ ಅದೇ ಕಾಯಿನೇ ಇದೆ, ಬೇರೆ ಏನು ತೋರಿಸೋಂಥದ್ದಾಗ್ಲಿ ಯಾವ ಥರದ್ದೇ ಆಗಲಿ ಏನೂ ಇಲ್ಲ, ಒಂದೇ ಥರ ಇದೆ. ಯೂನಿಫಾರಮ್ ಗಿಣ್ಣು ಗಿಣ್ಣಿಗೂ ಕಾಯಿ ಕೂತಿದೆ, ಇಳುವರಿ ಚೆನ್ನಾಗಿ ಬರ್ತದೆ. ಮಾಡೋಂಥ ರೈತರು ಆಸಕ್ತಿ ಬಿದ್ದು ಎಲ್ಲರೂ ಬೀಜ ತಗೊಂಡು ಮಾಡಿ.
ಇನ್ನೊಂದು ಏನು ನೋಡ್ತಾರೆ ರೈತರೆ, ನಮ್ಮ ರೈತರು ಹೇಳೋ ಪ್ರಕಾರ ಬೇಸಿಗೆ ಮಳೆಗಾಲ ಚಳಿ, ಈಗ ಟೆಂಪ್ರೇಚರ್ 36-37 ಇದೆ ಕೋಲಾರ ಡಿಸ್ಟಿಕ್ಕು, ನೀವು ಚೆಕ್ ಮಾಡ್ಕೊಬೋದು. ಇವತ್ತಿನ ಡೇಟ್ಗೆ ನೀವು ಚೆಕ್ ಮಾಡಿರಿ, 36-37 ಇದೆ. ಈ ಟೆಂಪ್ರೇಚರ್ ನಾವು ವೀಡಿಯೋ ಮಾಡ್ತಾರೆ ಟೈಮಿಂಗ್ಸ್ ಈಗ 11:45 12 ಗಂಟೆ ಆಗ್ತಾ ಇದೆ. ಇಂಥ ಟೈಮಿಂಗ್ಸಲ್ಲಿ ಕೂಡ ಟೆಂಪ್ರೇಚರಲ್ಲಿ ಕಾಯಿ ಗಿಡ ಅಷ್ಟು ತುಂಬ ನಗ್ನಗ್ತಾ ನೋಡ್ರಿ ಸರ್. ನೀವು ತೋಟ ನೋಡಿ ಅಬ್ಸರ್ವ್ ಮಾಡಿ, ಮಧ್ಯಾಹ್ನ ಬಿಸಿಲಲ್ಲಿ ಬಂದರೆ ಇದೇ ಥರ ಇರುತ್ತೆ, ಮಾರ್ನಿಂಗ್ ಬಂದರೆ ಯಾವ ಥರ ಇರುತ್ತೆ ಫೀಲಿಂಗು, ಮಧ್ಯಾಹ್ನ ಬಿಸಿಲಲ್ಲಿ ಬಂದರೆ ಇದೇ ಥರ ಫೀಲಿಂಗ್ ಇರುತ್ತೆ. ನೀವು ದಯವಿಟ್ಟು ನೋಡಿರಿ ಡಾಕ್ಟರ್ ಗ್ರೀನ್ ವೆರೈಟಿ. ಮತ್ತು ಇವರು ಫಸ್ಟು ಇದು ಎರಡನೇ ಕಟಿಂಗ್ ಮಾಡ್ತಾಯಿದ್ರು ಇವತ್ತು. ಫಸ್ಟು ರಿಲಯನ್ಸ್ ಕೊಟ್ಟಿದ್ರು ಮೊನ್ನೆ ಮೇಲೆ, ಇವತ್ತು ರಿಲಯನ್ಸ್ ಕೊಡ್ತಾರೆ. ಅವರು ಅವ್ರ ರಿಲಯನ್ಸ್ಗೆ ಹೋದ್ಮೇಲೆ ಅವ್ರ ಕಡೆಯಿಂದ ಫೋನ್ ಜಾಸ್ತಿ ಬರ್ತಾಯಿದೆ, ಸರ್ ಇದು ತೋಟಗಳು ಇದ್ದರೆ ನಮ್ಗೆ ಅಡ್ರೆಸ್ ಕೊಡಿ, ನಾವು ಇನ್ನು ಅದು ಪರ್ಚೇಸ್ ಮಾಡ್ತೀವಿ ಅಂತ. ಮತ್ತು ನಮ್ಮ ಆನಂದಣ್ಣವರು ಇವರು ಚಿಕ್ಕಬಳ್ಳಾಪುರ ಕೋಲಾರ ಮಾರ್ಕೆಟ್ ಬಿಡ್ತಾಯಿದ್ರು. ಇವಾಗ ಅವ್ರು ಮಂಡಿಗಳವರೇ ಕೇಳ್ತಾರೆ, ಸರ್ ನಮಗೂ ಬಿಡ್ರಿ ನಮ್ಗೆ ಬಿಡ್ರಿ ಅಂತೇಳಿ ನಮಗೆ ನಮ್ಮ ವ್ಯಾಪಾರಸ್ಥರು ಆನಂದಣ್ಣ ಮೇಲೆ ಪ್ರೆಷರ್ ಮಾಡ್ತಾಯಿದ್ದಾರೆ. ಹೌದು, ಅವ್ರ ನಮಗೇನಂದ್ರೆ ನಮ್ಮ ರೈತರಿಗೆ ಏನಂದರೆ ನಾವು ಎಲ್ಲೇ ರೈತರು ಕಾಯ್ಕೊಳ್ಳಿ, ಒಳ್ಳೆ ಮಾರ್ಕೆಟಿಂಗ್ ಬೇಕು, ಒಳ್ಳೆ ಕ್ವಾಲಿಟಿ ಬಂದಾಗ ಅವ್ರು ನಮ್ಮ ನಗ್ನಗ್ತಾ ಮಾತಾಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬ ರೈತರಿಗೂ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಪ್ರತಿಯೊಬ್ಬ ರೈತರು ಈ ಕುಕ್ಕುಮರನ್ನು ಬೆಳೀರಿ, ಹೆಚ್ಚಿನ ಲಾಭ ಪಡೀರಿ. ಮಾರ್ಕೆಟಲ್ಲಿ ಒಳ್ಳೆ ಕ್ವಾಲಿಟಿ ಸಿಗುತ್ತೆ, ನೀವು ಬೆಳೆದಿದ್ದ ಬೆಳೆಗೆ ಒಳ್ಳೆ ಬೇಡಿಕೆ ಸಿಗುತ್ತೆ ಅಂದರೆ ನೀವು ಡಾಕ್ಟರ್ ಗಿನ್ನನ್ನೇ ಬೆಳಿಬೇಕು. ಡಾಕ್ಟರ್ ಗಿನ್ ಬೆಳೆದಾಗ ನಿಮಗೆ ಖುಷಿ ಬರುತ್ತೆ, ಮತ್ತು ಕಾಯಿ ಕ್ವಾಲಿಟಿ ಬಂದಾಗ ಇದ್ರ ಮೇಲೆ ನೀವು ಇನ್ನೂ 10 ಜನ ರೈತರಿಗೆ ಹೇಳಿದಾಗ ಇದು ತುಂಬ ಚೆನ್ನಾಗಿದೆ ವೆರೈಟಿ. ಎಲ್ಲರೂ ಲಂಚ್ ಮಾಡಿ. ನಮಸ್ಕಾರ ಸರ್.